ಈಗಾಗಲೇ ಸೇವೆಯಲ್ಲಿರುವ ಶಿಕ್ಷಕರು ಕೂಡ ಮತ್ತೊಮ್ಮೆ Teachers ಎಂಟ್ರೆನ್ಸ್ ಟೆಸ್ಟ್ ಅನ್ನ ಬರೆದು ಮತ್ತೊಮ್ಮೆ ಶಿಕ್ಷಣದ ವ್ಯವಸ್ಥೆ ಒಳಗಡೆ ಹೋಗಬೇಕು ಅನ್ನೋದು ವಿಚಾರವನ್ನ ಧಿಕ್ಕರಿಸಿ ಒಂದು ನ್ಯಾಯವನ್ನ ಶಿಕ್ಷಕರಿಗೆ ಕೊಡಿಸಬೇಕು ಅಂತ 24ನೇ ತಾರೀಕು ದೆಹಲಿಯ ಜಂತರ್ ಮಂತರ್ನಲ್ಲಿ ಒಂದು ಹೋರಾಟವನ್ನ ಆಯೋಜನೆ ಮಾಡಲಾಗಿದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಬಸವರಾಜ ಗುರಿಕಾರರು ನನ್ನ ಜೊತೆಲಿದ್ದಾರೆ. ಸರ್, ಈಗ ಯಾವ ರೀತಿ ಸಮಸ್ಯೆ ಆಗ್ತಿದೆ, ಯಾವ ಕಾರಣಕ್ಕೆ ಈ ಹೋರಾಟ, ಏನು ಹಿನ್ನೆಲೆ ಮುನ್ನೆಲೆ?
ಸೆಪ್ಟೆಂಬರ್ 4ರಂದು ಸರ್ವೋಚ್ಚ ನ್ಯಾಯಾಲಯದಿಂದ ಒಂದು ತೀರ್ಪು ಹೊರಬಿದ್ದಿದೆ. ದೇಶಾದ್ಯಂತ ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸಿದ್ದರಿಂದ ದೇಶಾದ್ಯಂತ ಇರತಕ್ಕಂಥ 30 ಲಕ್ಷ ಶಿಕ್ಷಕರು ಪರೀಕ್ಷೆಯನ್ನು ಬರೆಯತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಇದರಿಂದ ಸೇವೆಯಲ್ಲಿ ಇರತಕ್ಕಂಥ ಶಿಕ್ಷಕರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಒಂದು ವೇಳೆ ಅವರು ಪರೀಕ್ಷೆಯಲ್ಲಿ ಏನಾದರೂ ವ್ಯತ್ಯಾಸ ಆತಂದ್ರೆ ಅವರಿಗೆ ಯಾವುದೇ ಸೌಲಭ್ಯ ಇಲ್ಲದೆ ಅವರನ್ನ ಸೇವೆಯಿಂದ ವಜಾ ಮಾಡಬೇಕು ಅಂತಕ್ಕಂಥದ್ದು ಆ ಒಂದು ಜಜ್ಮೆಂಟ್ನಲ್ಲಿದೆ. ಇದಕ್ಕಿಂತ ಪೂರ್ವದಲ್ಲಿ ಎನ್ಸಿಟಿ ಅವರು, ಕೇಂದ್ರ ಸರ್ಕಾರದ ಬಳಿ ಇರತಕ್ಕಂಥ ಎನ್ಸಿಟಿ ಅವರು ಒಂದು ಆದೇಶವನ್ನ ಮಾಡಿದರು. ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ, ಅವರು ಸರಿ ಟಿಇಟಿ ಪಾಸ್ ಆಗಬೇಕು ಅಂತೇಳಿ. ಅದನ್ನ ಪ್ರಶ್ನೆ ಮಾಡಿ ಕೆಲವು ರಾಜ್ಯಗಳು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು, ಈಗ ಜಜ್ಮೆಂಟ್ ಬಂದಿದೆ. ಇದರಿಂದ ಶಿಕ್ಷಕರಿಗೆ ಅನ್ಯಾಯ ಆಗಿದೆ. ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳಷ್ಟು ಕ್ವಾಲಿಫೈಡ್ ಅದಾರ ಮತ್ತು ತರಬೇತಿಯನ್ನ ಪಡೆದವರು ಅದಾರ. ಅವರಿಗೆ ಯಾವುದೇ ಪರೀಕ್ಷೆಯನ್ನು ಮಾಡಬಾರದು. ಕೇಂದ್ರ ಸರ್ಕಾರ ಏನು ಆದೇಶವನ್ನ ಮಾಡಿದೆ, ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸಬೇಕು ಅಂತೇಳಿ, ಅದನ್ನು ವಾಪಸ್ ಪಡಿಬೇಕು ಅಂತ ತಿಳ್ಕೊಂಡು ಇದೇ ನವೆಂಬರ್ 24ರಂದು ಜಂತರ್ ಮಂತರದಲ್ಲಿ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ವತಿಯಿಂದ ಒಂದು ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೇವೆ. ನಾನು ತಮ್ಮ ಮೂಲಕ ಕೇಂದ್ರ ಸರ್ಕಾರವನ್ನ, ಮಾನ್ಯ ಪ್ರಧಾನಮಂತ್ರಿಯವರನ್ನ ಮತ್ತು ಶಿಕ್ಷಣ ಸಚಿವರನ್ನ ವಿನಂತಿ ಮಾಡ್ತಾ ಇದ್ದೇನೆ. ತಕ್ಷಣ ನೀವು ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸತಕ್ಕಂಥ ಒಂದು ಆದೇಶವನ್ನ ವಾಪಸ್ ಪಡೀಲಿಕ್ಕೆ ಎನ್ಸಿಟಿಗೆ ಸೂಚನೆಯನ್ನ ನೀಡಬೇಕು. ದೇಶದಲ್ಲಿ ಶಿಕ್ಷಕರು ನೆಮ್ಮದಿಯಿಂದ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಮತ್ತೊಂದ್ ಕಡೆಗೆ ಚಂದ್ರಶೇಖರ್ ನುಗ್ಲಿ ಅವರೇ, ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ ಆಗುತ್ತೆ. ಎರಡನೇದು, ಈಗಾಗಲೇ ಶಿಕ್ಷಕರು ಸೇವೆಯಲ್ಲಿ ಇರ್ತಾರೆ, ಒಂದ್ ಕಡೆ ಒಳ್ಳೇದಿರ್ಬೋದಲ್ವಾ, ಟಿಇಟಿ ಮತ್ತೆ ಬರೆದು ಬಂದ್ರೆ ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ಮತ್ತೊಮ್ಮೆ ಟಚ್ ಮಾಡದಂತೆ ಆಗುತ್ತೆ ಅನ್ನೋದು ಕೂಡ ನಾವು ಆ ಪಾಯಿಂಟ್ ಇಂದ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ಈ ದೇಶದ ನೆಲದ ಕಾನೂನನ್ನು ನಾವು ಗೌರವಿಸ್ತೇವೆ. ಆದ್ರೆ ಯಾವುದೇ ಕಾನೂನು ಬಂದ ತಕ್ಷಣ ಅದು ಯಾವ ದಿನಾಂಕದಿಂದ ಜಾರಿಗೊಳ್ತದಲ್ಲ ಅದರ ಮುಂದೆ ನೇಮಕಾತಿ ಆದವರಿಗೆ ಅದನ್ನ ಜಾರಿಗೊಳಿಸಬೇಕು. ಈಗ ಸುಪ್ರೀಂ ಕೋರ್ಟಿನ ಆದೇಶ ಏನು ಸೆಪ್ಟೆಂಬರ್ 1ಕ್ಕೆ 2025ರಲ್ಲಿ ಆದೇಶ ಬಂದಿದೆ. ಬಹುಶಃ ಈ ಆದೇಶ ಇಡೀ ದೇಶದ ಶಿಕ್ಷಣ ವ್ಯವಸ್ಥೆಯನ್ನೇ ಬುಡಮೇಲ ಮಾಡ್ತಾ ಇದೆ.
ಸುಮಾರು ರಾಷ್ಟ್ರದ 30 ಲಕ್ಷ ಶಿಕ್ಷಕರನ್ನ ಏಕಾಏಕಿ ಅವರು ಅವತ್ತಿನ ಅರ್ಹತೆಗಳು, ನಾನು ಶಿಕ್ಷಕನ ಆಗ್ತಕ್ಕಂಥ ಸಂದರ್ಭದಲ್ಲಿ ನನಗೇನೇನು ಕ್ವಾಲಿಫಿಕೇಶನ್ ಫಿಕ್ಸ್ ಮಾಡಿದ್ರು, ನನಗೇನು ಅರ್ಹತೆಯನ್ನ ಫಿಕ್ಸ್ ಮಾಡಿದ್ರು, ಆ ಎಲ್ಲ ಅರ್ಹತೆಗಳನ್ನ ಪಾಸ್ ಆಗಿ ನಾನು ಶಿಕ್ಷಕನಾಗಿ ಆಯ್ಕೆಯಾಗಿ ಬಂದು 25-30 ವರ್ಷ ಸೇವೆಯನ್ನು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು 1.5 ಲಕ್ಷ ಜನ ಶಿಕ್ಷಕರು, ವಿಶೇಷವಾಗಿ ಕರ್ನಾಟಕದ ಶಿಕ್ಷಕರು ಸಿಇಟಿಯನ್ನ ಬರೆದು, ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತೀವಿ ನಾವು, ಅದನ್ನು ಬರೆದು ಅಲ್ಲಿ ಟೀಚರ್ ಆಗಿರ್ತಾರೆ. ಟಿಇಟಿ ಅಂದ್ರ ಶಿಕ್ಷಕರ ಆಗೋಕ್ಕಿಂತ ಮೊದಲು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಮೀನ್ಸ್ ಶಿಕ್ಷಕರ ಆಗೋಕ್ಕಿಂತ ಮೊದಲು ಅಥವಾ ಸಿಇಟಿಯನ್ನ ಬರೀಲಿಕ್ಕೆ ಅರ್ಹತೆಯನ್ನ ಪಡಿಲಿಕ್ಕೆ ಇರ್ತಕ್ಕಂಥ ಪರೀಕ್ಷೆ. ನಾವು ಸಿಇಟಿಯನ್ನೇ ಬರೆದು ಶಿಕ್ಷಕರಾಗಿ ಆಯ್ಕೆ ಆದ ಮೇಲೆ ಬಹುಶಃ ಎನ್ಸಿಟಿಇ ಒಂದು ಸ್ಯಾಚುರೇಟೆಡ್ ಬಾಡಿ ಸೆಂಟ್ರಲ್ ಗವರ್ಮೆಂಟ್ ನಿಂದ ಈ ದೇಶದ ಶಿಕ್ಷಕರಿಗೆ ಯಾವ ಯಾವ ಅರ್ಹತೆಗಳು ಇರಬೇಕು ಅನ್ನೋದನ್ನ ನಿಗದಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತದೆ. ಆದಾಗ್ಯೂ ಕೂಡ ಅದು ಕೂಡ RT ಕಾಯ್ದೆ ಜಾರಿ ಆದ ಮೇಲೆ ಶಿಕ್ಷಕರಿಗೆ ಅರ್ಹತೆಯನ್ನು ನಿಗದಿಗೊಳಿಸಬೇಕಂತ ಹೇಳಿರೋದ್ರಿಂದ ಇದನ್ನೇನ್ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕು. ತಕ್ಷಣ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ತಿದ್ದುಪಡಿಯನ್ನು ತಂದು ಈ ದೇಶದ 30 ಲಕ್ಷ ಶಿಕ್ಷಕರಿಗೆ, ಕರ್ನಾಟಕದಲ್ಲೂ ಕೂಡ ಹಲವಾರು ರಾಜ್ಯಗಳು ಬಹುಶಃ ಇವತ್ತು 13ಕ್ಕೂ 14ಕ್ಕೂ ಹೆಚ್ಚು ರಿವ್ಯೂ ಪಿಟಿಷನ್ಗಳು ಸುಪ್ರೀಂ ಕೋರ್ಟಿನಲ್ಲಿ ಸಲ್ಲಿಕೆಯಾಗಿವೆ. ಸ್ವತಃ ರಾಜ್ಯ ಸರ್ಕಾರಗಳೇ, ಭಾರತೀಯ ಜನತಾ ಪಕ್ಷ ಅಸ್ತಿತ್ವದಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದಂತ ದೊಡ್ಡ ರಾಜ್ಯ ಇವತ್ತು ಸರ್ಕಾರದ ಪರವಾಗಿ ರಿವ್ಯೂ ಪಿಟಿಷನ್ ಸಲ್ಲಿಸಿದೆ. ಕರ್ನಾಟಕ ಸರ್ಕಾರ ಕೂಡ ಕಾನೂನು ಇಲಾಖೆ ಅಭಿಪ್ರಾಯವನ್ನು ಪಡೆದು ರಿವ್ಯೂ ಪಿಟಿಷನ್ ಸಲ್ಲಿಸಲಿಕ್ಕೆ ಸಿದ್ಧವಾಗಿದೆ. ತಮಿಳುನಾಡು, ತೆಲಂಗಾಣ, ಉತ್ತರ ಪ್ರದೇಶ ಇವೆಲ್ಲವನ್ನ ಪರಿಗಣಿಸಿ ಸುಪ್ರೀಂ ಕೋರ್ಟ್ ಆದರೂ ಇದನ್ನು ವಾಪಸ್ ರಿವ್ಯೂ ಪಿಟಿಷನ್ ನಲ್ಲಿ ಮರುಪರಿಶೀಲನೆ ಮಾಡಿ ಶಿಕ್ಷಕರಿಗೆ ನ್ಯಾಯ ಒದಗಿಸಬೇಕು. ಜೊತೆಗೆ ಕೇಂದ್ರ ಸರ್ಕಾರ, ವಿಶೇಷವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಮಾನವ ಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ರವರು ತಕ್ಷಣ ಇದಕ್ಕೆ ಮಧ್ಯಪ್ರವೇಶಿಸಬೇಕು. ಮಾಧ್ಯಮದ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ನೇತೃತ್ವದಲ್ಲಿ ಗುರಿಕಾರ್ ಅವರು ಮತ್ತು ಕಮಲಕಾಂತ್ ತ್ರಿಪಾಠಿರವರ ನೇತೃತ್ವದಲ್ಲಿ ಈ ದೇಶದ 25 ರಾಜ್ಯಕ್ಕೂ ಸುಮಾರು 20,000ಕ್ಕೂ ಹೆಚ್ಚು ಶಿಕ್ಷಕರು ನವೆಂಬರ್ 24ಕ್ಕೆ ದೆಹಲಿಗೆ ಆಗಮಿಸ್ತಾ ಇದ್ದಾರೆ. ಭದ್ರತಾ ದೃಷ್ಟಿಯಿಂದ ನಾವೇ ಇನ್ನೂ ಶಿಕ್ಷಕರು ಕಡಿಮೆ ಬರಬೇಕು ಅಂತಕ್ಕಂಥ ಕಾರಣದಿಂದ ಈ ಸರ್ಕಾರ ತಕ್ಷಣ ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಇಲ್ಲಿಗೆ ಈಗಾಗಲೇ ಸೇವೆಯಲ್ಲಿರುವಂತಹ ಶಿಕ್ಷಕರು ಮತ್ತೊಮ್ಮೆ ಅರ್ಹತಾ ಪರೀಕ್ಷೆನ ಬರೆಯೋದು ಸೂಕ್ತವಲ್ಲ. ಈ ಕಾರಣದಿಂದ ಈ ಒಂದು ನಿರ್ಣಯವನ್ನ ವಾಪಸ್ ಪಡಿಬೇಕು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ಶಿಕ್ಷಕರಿಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯನ್ನ ನವೆಂಬರ್ 24ಕ್ಕೆ ಆಯೋಜನೆ ಮಾಡಲಾಗಿದೆ. ಕಾದು ನೋಡಬೇಕು ಕೇಂದ್ರ ಸರ್ಕಾರ ಯಾವ ರೀತಿ ಇದನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ. ಕ್ಯಾಮರಾ ಪರ್ಸನ್ ಯಶ್ಪಾಲ್ ಜೊತೆ ಅಭಿಷೇಕ್ ವಿವಿ, republic TV, Delhi. ಈಗಾಗಲೇ ಸೇವೆಯಲ್ಲಿರುವ ಶಿಕ್ಷಕರು ಕೂಡ ಮತ್ತೊಮ್ಮೆ Teachers ಎಂಟ್ರೆನ್ಸ್ ಟೆಸ್ಟ್ ಅನ್ನ ಬರೆದು ಮತ್ತೊಮ್ಮೆ ಶಿಕ್ಷಣದ ವ್ಯವಸ್ಥೆ ಒಳಗಡೆ ಹೋಗಬೇಕು ಅನ್ನೋದು ವಿಚಾರವನ್ನ ಧಿಕ್ಕರಿಸಿ ಒಂದು ನ್ಯಾಯವನ್ನ ಶಿಕ್ಷಕರಿಗೆ ಕೊಡಿಸಬೇಕು ಅಂತ 24ನೇ ತಾರೀಕು ದೆಹಲಿಯ ಜಂತರ್ ಮಂತರ್ನಲ್ಲಿ ಒಂದು ಹೋರಾಟವನ್ನ ಆಯೋಜನೆ ಮಾಡಲಾಗಿದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಬಸವರಾಜ ಗುರಿಕಾರರು ನನ್ನ ಜೊತೆಲಿದ್ದಾರೆ. ಸರ್, ಈಗ ಯಾವ ರೀತಿ ಸಮಸ್ಯೆ ಆಗ್ತಿದೆ, ಯಾವ ಕಾರಣಕ್ಕೆ ಈ ಹೋರಾಟ, ಏನು ಹಿನ್ನೆಲೆ ಮುನ್ನೆಲೆ?
ಸೆಪ್ಟೆಂಬರ್ 4ರಂದು ಸರ್ವೋಚ್ಚ ನ್ಯಾಯಾಲಯದಿಂದ ಒಂದು ತೀರ್ಪು ಹೊರಬಿದ್ದಿದೆ. ದೇಶಾದ್ಯಂತ ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸಿದ್ದರಿಂದ ದೇಶಾದ್ಯಂತ ಇರತಕ್ಕಂಥ 30 ಲಕ್ಷ ಶಿಕ್ಷಕರು ಪರೀಕ್ಷೆಯನ್ನು ಬರೆಯತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಇದರಿಂದ ಸೇವೆಯಲ್ಲಿ ಇರತಕ್ಕಂಥ ಶಿಕ್ಷಕರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಒಂದು ವೇಳೆ ಅವರು ಪರೀಕ್ಷೆಯಲ್ಲಿ ಏನಾದರೂ ವ್ಯತ್ಯಾಸ ಆತಂದ್ರೆ ಅವರಿಗೆ ಯಾವುದೇ ಸೌಲಭ್ಯ ಇಲ್ಲದೆ ಅವರನ್ನ ಸೇವೆಯಿಂದ ವಜಾ ಮಾಡಬೇಕು ಅಂತಕ್ಕಂಥದ್ದು ಆ ಒಂದು ಜಜ್ಮೆಂಟ್ನಲ್ಲಿದೆ. ಇದಕ್ಕಿಂತ ಪೂರ್ವದಲ್ಲಿ NCT ಅವರು, ಕೇಂದ್ರ ಸರ್ಕಾರದ ಬಳಿ ಇರತಕ್ಕಂಥ NCT ಅವರು ಒಂದು ಆದೇಶವನ್ನ ಮಾಡಿದರು. ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ, ಅವರು ಸರಿ ಟಿಇಟಿ ಪಾಸ್ ಆಗಬೇಕು ಅಂತೇಳಿ. ಅದನ್ನ ಪ್ರಶ್ನೆ ಮಾಡಿ ಕೆಲವು ರಾಜ್ಯಗಳು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು, ಈಗ ಜಜ್ಮೆಂಟ್ ಬಂದಿದೆ. ಇದರಿಂದ ಶಿಕ್ಷಕರಿಗೆ ಅನ್ಯಾಯ ಆಗಿದೆ. ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳಷ್ಟು ಕ್ವಾಲಿಫೈಡ್ ಅದಾರ ಮತ್ತು ತರಬೇತಿಯನ್ನ ಪಡೆದವರು ಅದಾರ. ಅವರಿಗೆ ಯಾವುದೇ ಪರೀಕ್ಷೆಯನ್ನು ಮಾಡಬಾರದು. ಕೇಂದ್ರ ಸರ್ಕಾರ ಏನು ಆದೇಶವನ್ನ ಮಾಡಿದೆ, ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸಬೇಕು ಅಂತೇಳಿ, ಅದನ್ನು ವಾಪಸ್ ಪಡಿಬೇಕು ಅಂತ ತಿಳ್ಕೊಂಡು ಇದೇ ನವೆಂಬರ್ 24ರಂದು ಜಂತರ್ ಮಂತರದಲ್ಲಿ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ವತಿಯಿಂದ ಒಂದು ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೇವೆ. ನಾನು ತಮ್ಮ ಮೂಲಕ ಕೇಂದ್ರ ಸರ್ಕಾರವನ್ನ, ಮಾನ್ಯ ಪ್ರಧಾನಮಂತ್ರಿಯವರನ್ನ ಮತ್ತು ಶಿಕ್ಷಣ ಸಚಿವರನ್ನ ವಿನಂತಿ ಮಾಡ್ತಾ ಇದ್ದೇನೆ. ತಕ್ಷಣ ನೀವು ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ನಿಗದಿಗೊಳಿಸತಕ್ಕಂಥ ಒಂದು ಆದೇಶವನ್ನ ವಾಪಸ್ ಪಡಿ.